ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ತಂಡ ನೆನ್ನೆ ಗೆದ್ದ ನಂತರ Telugu Titans ವಿರುದ್ಧ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಏನು ಹೇಳಿದ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ನೋಡಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2023 ನಮ್ಮ Bengaluru Bulls last match Puneri Paltans ವಿರುದ್ಧ ಸೋತ ನಂತರ ಈಗ Telugu Titans ವಿರುದ್ಧ ಗೆಲ್ಲಲೇಬೇಕು ಗುರು. ಆ ರೀತಿ ಪ್ರೆಷರ್ ಇತ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಈ ನಮಾನವಾಗಿ ಸೋತಿತ್ತು ಅಂತ ಹೇಳ್ಬೇಕು. ಪುಣೇರಿ ಪಲ್ಟನ್ಸ್ ವಿರುದ್ಧ ಈ ಮ್ಯಾಚು Telugu Titans ವಿರುದ್ಧ ಗೆಲ್ಲಲೇಬೇಕಿತ್ತು. ಅದೇ ರೀತಿ ಗೆದ್ರು ಅಂತ ಹೇಳ್ಬೇಕು. ಚೆನ್ನಾಗಿ ಆಡಿ ಗೆದ್ರು ಅಂತ ಹೇಳಬೇಕು. ನಮ್ಮ ಡಿಫೆಂಡರ್ ಸರ್ಜಿತ್ ಅವ್ರಿಗೆ ಒಂದು ಸಲ್ಯೂಟ್ ಹೊಡಿಲೇಬೇಕು. ಆ ರೀತಿ ಆಟ ಆಡೋ ಸಿಂಗಲ್ ಆಗಿ ಅಂತ ಹೇಳಬೇಕು. ನಮ್ಮ bengaluru bulls ಪರವಾಗಿ ಡಿಫೆಂಡಿಂಗ್ ಸರ್ಜಿತ್ ಅವರು ಮಿಂತು ಅಂತಾರೆ. ಆ ಕಡೆ ಪವನ್ ಶೆಟ್ಟರ್ ಕೂಡ ಮಿಂಚಿದ್ರು ಅಂತ ಹೇಳಬೇಕು. ಪವನ್ ಶೆಟ್ಟರ್ ಕಟ್ಟಾಕಿದ್ರು ನಮ್ಮ bengaluru bulls ಅಂತ ಹೇಳಬೇಕು. ಪವನ್ ಶೆಟ್ಟರ್ ನಮ್ಮ ರಣಸಿಂಗ್ ಶರಾವತ್ ಇದ್ರ ಬಗ್ಗೆ ಅಂತ ಹೇಳಿದ್ರಪ್ಪ ಅಂತಾರೆ, ನಾವು ಲಾಸ್ಟ್ ಮ್ಯಾಚ್ ಪುಣೇರಿ ವಿರುದ್ಧ ಸೋತ ನಂತರ ಈ ಮ್ಯಾಚ್ ಗೆಲ್ಲಲೇಬೇಕಿತ್ತು. ಪ್ರೆಷರ್ ಇತ್ತು, ಪೂರ್ತಿ ನಮ್ಮ ಮೇಲೆ ಪ್ರೆಷರ್ ಇತ್ತು. ನಾನು ಪೂರ್ತಿ ನಮ್ಮ ಆಟಗಾರರಿಗೆ ಬಿಟ್ಟಿದ್ದೆ, ಯಾವುದೇ ರೀತಿ ಸ್ಟ್ರಾಟಜಿಯಲ್ಲಿ ಬದಲಾವಣೆ ಮಾಡಲಿಲ್ಲ. ನೀವೇ 7 ಜನ ಗೆಲ್ಲಿಸಬೇಕು, ಸೋಲ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಗೆಲ್ಲಿಸಲೇಬೇಕು ಈ ಮ್ಯಾಚ್ನ, ಸೋತಿರೋ ಲಾಸ್ಟ್ ಮ್ಯಾಚ್ ಈ ಮ್ಯಾಚ್ ಗೆಲ್ಲಿಸಲೇಬೇಕು ಅಂತ ನಾನು ಆಟಗಾರರಿಗೆ ಹೇಳಿದ್ದೆ. ಅವರು ಗೆಲ್ಲಿಸ್ಕೊಡ್ತೀವಿ ಅಂತ ಕೂಡ ಹೇಳಿದರು. ನಾನು ಅವರಿಗೆ ಪೂರ್ತಿ ಕೊಟ್ಟು ನಾನೇನೋ ಸ್ಟ್ರಾಟಜಿಯನ್ನು ಉಪಯೋಗಿಸ್ತಿಲ್ಲ, ಅವ್ರದ್ದೇ ಅಲ್ಲ ಅಂತ ಹೇಳಬೇಕು. ನಾನು ಪವನ್ ಶೆಟ್ಟರ್ ಕಟ್ಟಾಕೋದು ಒಂದು ಸ್ವಲ್ಪ ಹೇಳ್ಕೊಟ್ಟಿದ್ದೆ ಅಷ್ಟೇ. ಪವನ್ ಶೆಟ್ಟರ್ ನಮ್ಮ ತಂಡ ಕಟ್ಟಾಕೋದು ಯಶಸ್ವಿ ಆಯಿತು. ಆ ಕಾರಣಕ್ಕೆ ಮ್ಯಾಚ್ ಕೂಡ ಗೆಲ್ತು. ಪವನ್ ಶೆಟ್ಟರ್ ನಮ್ಮ ಟೀಮಲ್ಲಿ ಇದ್ದರೆ ತುಂಬಾ ಖುಷಿ ಆಗುತ್ತೆ ನಮಗೆ. ಇನ್ನೂ ನಮ್ಮ ತಂಡ ಇನ್ನೂ ಹೆಚ್ಚು ಇದು ಇನ್ನೂ ಮೇಲಿರೋ ನಮ್ಮ ತಂಡ ಪವನ್ ಶೆಟ್ಟರ್ ಇತ್ತು ಅಂದರೆ ಈ ವರ್ಷ ನಮ್ಮ ತಂಡ ಇನ್ನೂ ಮೇಲಿರೋ ಪವನ್ ಶೆಟ್ಟರ್ ನಮಗೆ ಬೇಕು. ಪವನ್ ಶೆಟ್ಟರ್ ಯಾವುದೇ ಚಾನ್ಸ್ ಸಿಕ್ತು ಅಂತ ನಮಗೆ ಮುಂದಿನ ಆಕ್ಷನ್ ಆಗಿರ್ಬೋದು, ಪವನ್ ಶೆಟ್ಟರ್ ಕರ್ಕೊಳ್ಳೋ ಚಾನ್ಸ್ ಸಿಕ್ತು ಅಂತಾರೆ ಪವನ್ ಶೆಟ್ಟರ್ ಕರ್ಕೊತೀವಿ. ಪವನ್ ಶೆಟ್ಟರ್ ಕಟ್ಟಾಕೋದು ನಮಗೆ ಯಶಸ್ವಿ ಆಯಿತು. ಪವನ್ ಶೆಟ್ಟರ್ ಅಂದರೆ ಕಟ್ಟಾಕೋದು ಯಶಸ್ವಿ ಆಗಲಿಲ್ಲ, ನಮ್ಮ ಸರ್ಜಿತ್ ಏನೋ ಚೆನ್ನಾಗಿ ಆಟ ಆಡಲಿಲ್ಲ ಅಂತಂದರೆ ನಮ್ಮ ಕೈಯಿಂದ ಮ್ಯಾಚ್ ಆಲ್ಮೋಸ್ಟ್ ಅಲ್ಲಿ ಹೋಗೋದು ಅಂತ ಹೇಳಬೇಕು. ನಮ್ಮ ತಂಡ ಚೆನ್ನಾಗಿ ಆಟ ಆಡ್ತು, ನಮ್ಮ ಕೋಚ್ ರಣಸಿಂಗ್ ಸರ್ ಹತ್ರ ಹೇಳಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮಗೆ ಕಮೆಂಟ್.